ನಾವು ರ್ಯಾಂಕರ್ಸ್ ನೋಡ್ತೀವಿ, ಎಷ್ಟೋ ಜನ ಕೋಚಿಂಗ್ ತೆಗೆದುಕೊಳ್ಳದೇನೆ ಈ ಎಕ್ಸಾಮ್ನ ಪಾಸ್ ಮಾಡಿದ್ದಾರೆ. ಪ್ರಿಲಿಮ್ಸ್ಗೆ ಪ್ರೀವಿಯಸ್ ಇಯರ್ ಕ್ವೆಶನ್ಸ್ ಭಾಳ ಇಂಪಾರ್ಟೆಂಟು. ತುಂಬ ರಿವಿಷನ್ ಮಾಡಿದೆ sir. Revision is very important in this exam ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸರ್, ನಾನು ಬೆಳಗಾವಿ ಜಿಲ್ಲೆಯ ತಲ್ಲೂರು ಗ್ರಾಮದವಳು. ನಮ್ಮ ತಂದೆಯವರು ಬಂದುಬಿಟ್ಟು ಶಿವಾನಂದ್ ಯರಗಟ್ಟಿ ಅಂತ ಹೇಳಿ, ಅವರು ನಿವೃತ್ತ ಪ್ರೈಮರಿ ಸ್ಕೂಲ್ ಟೀಚರ್ ಈಗ. My mother Mahananda Yaragatti, ಗೃಹಿಣಿ ಅವರು. ನಾವು ನಾಲ್ಕು ಜನ ಮಕ್ಕಳು. ನಾನೇ ದೊಡ್ಡೋಳು. ಒಬ್ಬರು ತಂಗಿ ಪ್ರೀತಿ ಯರಗಟ್ಟಿ ಅಂತ ಹೇಳಿ, ಇಬ್ಬರು ತಮ್ಮಂದಿರು ಅರುಣ್ ಆ್ಯಂಡ್ ವೀರೇಶ್. ಸರ್, ನಾನು ಟೆಂತ್ವರೆಗೂ ನಾನು ಡಾಕ್ಟರ್ ಗಂಗಾಧರ್ ಇಂಗ್ಲೀಷ್ ಮೀಡಿಯಂ ಸ್ಕೂಲಲ್ಲಿ ಸ್ಟಡಿ ಮಾಡಿದ್ದು, ಶಿರ್ಡಾನ್ ಹುಕ್ಕೇರಿ ತಾಲೂಕಿನಲ್ಲಿ. ಅದಾದ ನಂತರ ಧಾರವಾಡಕ್ಕೆ ಹೋದೆ. ಅಲ್ಲಿ ಕರ್ನಾಟಕ ಕಾಲೇಜಲ್ಲಿ ಸೆಕೆಂಡ್ ಪಿ ಯು ಸಿಯನ್ನು ಕಲಿತೆ. ಅದಾದಮೇಲೆ B S C with P C M, physics, chemistry and mathematics ಸಬ್ಜೆಕ್ಟ್ಗಳಲ್ಲಿ B S ಸಿಯನ್ನು ಅದೇ ಕಾಲೇಜಲ್ಲಿ ಕೇಸರಿಯಲ್ಲೇ ಮಾಡಿದ್ದು ಸರ್. ಅದಾದಮೇಲೆ direct U P S C ಫೀಲ್ಡ್ಗೆ ಬಂದಿದ್ದು ಸರ್. ಸರ್, ಪ್ರಿಲಿಮ್ಸ್ಗೆ most important previous year questions ಭಾಳ ಇಂಪಾರ್ಟೆಂಟು. ಸೊ ನಾನು ಅದ್ರ ಮೇಲೆ ಫೋಕಸ್ ಮಾಡಿದೆ. ಯು ಪಿ ಎಸ್ ಸಿ ಯಾವ ಟಾಪಿಕ್ಸ್ ಮೇಲೆ ಫೋಕಸ್ ಮಾಡ್ತಿದೆ, ಯಾವ್ಯಾವ ಟಾಪಿಕ್ಸ್ ಇಂಪಾರ್ಟೆಂಟ್ ಈ ಎಕ್ಸಾಮ್ಗೆ, ಅದೆಲ್ಲ ಫೋ ಸ್ಟಡಿ ಮಾಡಿದೆ ಸರ್, ಪ್ರೀವಿಯಸ್ ಇಯರ್ ಕ್ವೆಶನ್ ನೋಡಿಕೊಂಡು. ಆಮೇಲೆ ಸಿಲೆಬಸ್ ಕೂಡ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸಿಲೆಬಸ್ ಮೇಲೆ ಆಲ್ವೇಸ್ ಫೋಕಸ್ ಮಾಡಿದೆ. ಸಿಲೆಬಸ್ಸಲ್ಲಿ ಟಾಪಿಕ್ಸ್ ಪಾಲಿಟಿ ಇರ್ಬೋದು, ಎಕನಾಮಿ, ಕರೆಂಟ್ ಅಫೇರ್ಸ್ ಮೇಲೆ ಕೂಡ ಜಾಸ್ತಿ ಫೋಕಸ್ ಮಾಡಿದೆ. ಅದ್ರ ಜೊತೆಗೆ ಈ ಬೇಸಿಕ್ ಕಾನ್ಸೆಪ್ಟನ್ನ ಚೆನ್ನಾಗಿ ಕಲಿತ್ಕೊಂಡು ತುಂಬ ರಿವಿಷನ್ ಮಾಡಿದೆ sir. Revision is very important in this exam ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ರಿವಿಷನ್ ಮಾಡಿದೆ. ಅದ್ರ ಜೊತೆಗೆ ಟೆಸ್ಟ್ ಪೇಪರ್ಗಳನ್ನ ಭಾಳ ಸಾಲ್ವ್ ಮಾಡ್ತಿದ್ದೆ. ಯಾಕಂದರೆ ಡೈರೆಕ್ಟಾಗಿ ಪ್ರಿಲಿಮ್ಸ್ ಎಕ್ಸಾಮ್ನ ಎಕ್ಸಾಮ್ ಹಾಲಲ್ಲಿ ಬರೆಯೋದಕ್ಕಿಂತ ಮುಂಚೆ ನಾವು ಪ್ರಾಕ್ಟೀಸ್ ಡೈಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ಭಾಳ ಹೆಲ್ಪ್ ಆಗುತ್ತೆ. ಸೊ ನಾನು ಅರೌಂಡ್ ಹಂಡ್ರೆಡ್ ಕ್ವೆಶನ್ ಪೇಪರ್ನ ಸಾಲ್ವ್ ಮಾಡಿದ್ದೆ ಮುಂಚೆನೇ. ಸೊ ಹೀಗಾಗಿ ಪ್ರಿಲಿಮ್ಸ್ ನನಗೆ ಈಸಿ ಆಯಿತು ಫೋರ್ತ್ ಅಟೆಂಪ್ಟಲ್ಲಿ. ಮುಂಚೆ ನಾನು ಇದೇ ಮಿಸ್ಟೇಕ್ ಮಾಡಿದ್ದು ಫಸ್ಟ್, ಸೆಕೆಂಡ್, ಥರ್ಡ್ ಅಟೆಂಪ್ಟಲ್ಲಿ. ಆವಾಗ ನನ್ನ ಪ್ರಿಲಿಮ್ಸ್ ಕ್ಲಿಯರ್ ಆಗಿರಲಿಲ್ಲ. ಸೊ ಲಕ್ಕಿಲಿ ಫೋರ್ತ್ ಅಟೆಂಪ್ಟಲ್ಲಿ ನಾನು ಆ ಮಿಸ್ಟೇಕ್ನ ಕರೆಕ್ಟ್ ಮಾಡಿಕೊಂಡು ಎಕ್ಸಾಮ್ ಬರೆದೆ, ಅವಾಗ ಕ್ಲಿಯರ್ ಆಯಿತು ಸರ್. ನಾನು ಟೂ ತೌಸಂಡ್ ಸಿಕ್ಸ್ಟೀನಿಂದ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಅವಾಗಿಂದನೂ ಇದೆ ಸರ್ ಸಿ ಸ್ಯಾಟ್ ಅನ್ನೋದು. ಸೊ ನನಗೇನು ಅಷ್ಟೊಂದು ತೊಂದರೆ ಆಗಿಲ್ಲ. ನಾನು ಬಿ ಎಸ್ ಸಿ ಮ್ಯಾಥಮೆಟಿಕ್ಸ್ ಮಾಡಿರೋದ್ರಿಂದ ಭಾಳ ಜನರಿಗೆ ತೊಂದರೆನೂ ಆಗುತ್ತೆ. ಸೊ ಅಂಥವ್ರು ಈ ಸ ಈ ಒಂದು ಪೇಪರ್ ಮೇಲೆ ಜಾಸ್ತಿ ಫೋಕಸ್ ಮಾಡಬೇಕಾಗತ್ತೆ ಸರ್. ಸರ್, ನಾನು ಆಪ್ಷನಲ್ ಸಬ್ಜೆಕ್ಟ್ ಬಂದುಬಿಟ್ಟು ಆ್ಯಂಥ್ರೋಪಾಲಜಿ ಅಂತ ತೊಗೊಂಡಿದ್ದೆ. ಬೇರೆ ಪೇಪರ್ಸ್ ಎಲ್ಲ ಎಲ್ಲರಿಗೂ ಕಂಪಲ್ಸರಿಯಾಗಿ ಕಾಮನ್ ಆಗಿರ್ತವೆ ಸರ್. ನನ್ನ ಪ್ರಿಪ್ರೇಷನ್ನು ಕೋರ್ ಸಬ್ಜೆಕ್ಟ್ಸ್ ನಾನು ಹೇಳ್ದಂಗೆ ಕೋರ್ ಸಬ್ಜೆಕ್ಟ್ನ ಚೆನ್ನಾಗಿ ಕಲ್ತ್ಕೊಂಡಿದ್ದೆ.
ಆನ್ಸರ್ ರೈಟಿಂಗ್ ಕೂಡ ಪ್ರಾಕ್ಟೀಸ್ ಮಾಡಿದೆ. ಪ್ರಿಲಿಮ್ಸ್ ಆದ ತಕ್ಷಣ ಟೆಸ್ಟ್ ಸೀರೀಸ್ ಕೂಡ ಜಾಯ್ನ್ ಆಗಿದ್ದೆ. ಪ್ರತಿ ವಾರ ಒಂದೊಂದು ಟೆಸ್ಟು, ಆಮೇಲೆ ನಾವು ಫ್ರೆಂಡ್ಸ್ ಮಾಡ್ಕೊಂಡಿದ್ವಿ, ಒಂದು ಗ್ರೂಪ್ ಮಾಡ್ಕೊಂಡಿದ್ವಿ ಎಲ್ಲ ಫ್ರೆಂಡ್ಸ್ ಸೇರಿ. ಸೊ ಅದರಲ್ಲಿ ಡೈಲಿ ಒಂದು ಟೂ ಟು ತ್ರೀ ಕ್ವೆಶನ್ಸ್ ನಾವು ಬರೆದು ಪೋಸ್ಟ್ ಮಾಡ್ತಿದ್ವಿ. ಸೊ ಪಿಯರ್ ರಿವ್ಯೂ ಮಾಡ್ತಿದ್ವಿ, ಒಬ್ರದ್ದು ಪೇಪರ್ ಇನ್ನೊಬ್ರು ಚೆಕ್ ಮಾಡೋ ಥರ. ಸೊ ಆ ಥರ ಮಾಡಿ ನಮ್ಮ ಮಿಸ್ಟೇಕ್ನ ನಾನು ನಾವು ಕರೆಕ್ಟ್ ಮಾಡ್ಕೊತಿದ್ವಿ. ಅದ್ರ ಜೊತೆಗೆ ಕರೆಂಟ್ ಅಫೇರ್ಸ್ ಮೇಲೆ ಕೂಡ ಭಾಳ ಫೋಕಸ್ ಮಾಡಿದ್ವಿ. So current affairs is very important. So newspaper ಇರ್ಬೋದು ಅಥವಾ ಬೇರೆ ಬೇರೆ ಮ್ಯಾಗ್ಝಿನ್ಗಳಿರ್ಬೋದು, ಅವುಗಳನ್ನ ರೆಫರ್ ಮಾಡಿ ಕರೆಂಟ್ ಅಫೇರ್ಸ್ ಕೂಡ ಭಾಳ ತಯಾರಿ ಮಾಡ್ಕೊಂಡಿದ್ರಿಂದ ಮೇನ್ಸ್ ಕೂಡ ಈಸಿ ಆಯಿತು ಸರ್. ಸರ್, ಈ ಮೂರು ಸ್ಟೇಜ್ಗಳಲ್ಲಿ ಪ್ರಿಲಿಮ್ಸ್, ಮೇನ್ಸ್ ಮತ್ತು ಇಂಟರ್ವ್ಯೂ, ಈ ಮೂರು ಸ್ಟೇಜ್ಗಳಲ್ಲಿ ಭಾಳ ಬ್ಯೂಟಿಫುಲ್ ಆಗಿರೋ ಒಂದು ಪ್ರಿಪ್ರೇಷನ್ ಸ್ಟೇಜ್ ಅಂದರೆ ಇಂಟರ್ವ್ಯೂ. ಯಾಕಂದರೆ ಇದರಲ್ಲಿ ಅಷ್ಟೊಂದು ನಮ್ಮ ಮೇಲೆ ಪ್ರೆಷರ್ ಇರೋದಿಲ್ಲ. ಆಮೇಲೆ ಇದರಲ್ಲಿ ನಾವು ಭಾಳ ಕಠಿಣವಾದ ಟಾಪಿಕ್ಗಳನ್ನ ಕಲಿಯೋದಿಲ್ಲ, ಕಲಿಯುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಇದರಲ್ಲಿ ಜಾಸ್ತಿ ಫೋಕಸ್ ಮಾಡೋದು ನಮ್ಮ ಪರ್ಸ್ನಾಲಿಟಿ ಮೇಲೆ. ಯಾಕಂದರೆ ನಾಲೆಜನ್ನು ಆಲ್ರೆಡಿ ಚೆಕ್ ಮಾಡಿರ್ತಾರೆ ಪ್ರಿಲಿಮ್ಸು ಮತ್ತು ಮೇನ್ಸಲ್ಲಿ. ಸೊ ಈ ಒಂದು ಸ್ಟೇಜಲ್ಲಿ ನಾವು ನಮ್ಮ ಬಗ್ಗೆ ಕಲ್ತ್ಕೊತೀವಿ, ನಮ್ಮ ಊರ ಬಗ್ಗೆ, ನಮ್ಮ ಜಿಲ್ಲೆ ಬಗ್ಗೆ, ನಮ್ಮ ಸ್ಟೇಟ್ ಕರ್ನಾಟಕ ಬಗ್ಗೆ, ಆಮೇಲೆ ದೇಶದ ಬಗ್ಗೆ, ಇಂಟರ್ನ್ಯಾಷನಲ್ ಅಫೇರ್ಸ್ ಇರ್ಬೋದು. ಸೊ ಈ ಥರ ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ಫೇಸು. ಈ ಫೇಸಲ್ಲಿ ನಾನು first of all detailed application form ಅಂತ ತುಂಬಿರ್ತೀವಿ ಇಂಟರ್ವ್ಯೂ ಹೋಗೋಕ್ಕಿಂತ ಮುಂಚೆ. ಸೊ ಆ ಡ್ಯಾಫನ್ನು ತರೋವಾಗಿ ಪ್ರಿಪೇರ್ ಆಗಿದ್ದೆ. ನಮ್ಮ ಸ್ಕೂಲ್ ಬಗ್ಗೆ ಇರ್ಬೋದು, ನನ್ನ ಹಾಬೀಸ್ ಬಗ್ಗೆ ಇರ್ಬೋದು, ನನ್ನ ಅಚೀವ್ಮೆಂಟ್ ಬಗ್ಗೆ ಇರ್ಬೋದು. ಸೊ ಅವುಗಳ ಬಗ್ಗೆ ಚೆನ್ನಾಗಿ ತಿಳ್ಕೊಂಡೆ. ಆಮೇಲೆ ನಾವು ಫ್ರೆಂಡ್ಸ್ ಎಲ್ಲ ಸೇರಿ ಗ್ರೂಪ್ ಡಿಸ್ಕಷನ್ ಮಾಡ್ತಿದ್ವಿ ಸರ್. ಇದು ಕೂಡ ಭಾಳ ಇಂಪಾರ್ಟೆಂಟ್ ಆಯಿತು, ಭಾಳ ಹೆಲ್ಪ್ ಆಯಿತು ನನಗೆ ಇಂಟರ್ವ್ಯೂಲಿ ಚೆನ್ನಾಗಿ ಮಾರ್ಕ್ಸ್ ಬರೋದಕ್ಕೆ. ಸೊ ಎಲ್ಲರೂ ಸೇರಿ ಡೈಲಿ ಒಂದು ಟೈಮ್ ಟೇಬಲ್ ಹಾಕ್ಕೊಂಡು ಆ ಟೈಮ್ಗೆ ಕರೆಕ್ಟಾಗಿ ಡಿಸ್ಕಷನ್ ಮಾಡ್ತಿದ್ವಿ. ಸೊ ಇದರಿಂದ ಕಮ್ಯುನಿಕೇಷನ್ ಸ್ಕಿಲ್ ಭಾಳ ಇಂಪಾರ್ಟ್ ಭಾಳ ಇಂಪ್ರೂವ್ ಆಯಿತು sir. And then mock interview ಕೂಡ ಭಾಳ ಕೊಟ್ಟಿದ್ದೀನಿ. ಬೇರೆ ಬೇರೆ ಇನ್ಸ್ಟಿಟ್ಯೂಟ್ಗಳಲ್ಲಿ ಮಾಕ್ ಇಂಟರ್ವ್ಯೂಸ್ ನಡೆಸಿದ್ರು, ಅದರಿಂದ ಕೂಡ ಭಾಳ ಹೆಲ್ಪ್ ಆಗಿದೆ. ಅದ್ರ ಜೊತೆಗೆ ಒನ್ ಟು ಒನ್ ಇಂಟ್ರಾಕ್ಷನ್ ಕೂಡ ಭಾಳ ಆಫೀಸರ್ಸ್ ಜೊತೆ, I A S, I P S, I R S officers ಇರ್ಬೋದು, ಬೇರೆ ಬೇರೆ ಮೆಂಟರ್ಸ್ ಇರ್ಬೋದು, ಅವರೆಲ್ಲರ ಜೊತೆ ಒನ್ ಟು ಒನ್ ಇಂಟ್ರಾಕ್ಷನ್ ಮಾಡಿದ್ದೀನಿ. ನಾನು ನಾನೇನು ತಪ್ಪು ಮಾಡ್ತಿದ್ದೀನಿ, ಕಮ್ಯುನಿಕೇಷನ್ ಸ್ಕಿಲ್ಲಲ್ಲಿ ಏನು ಗ್ಯಾಪ್ ಇದೆ, ಸೊ ಇದನ್ನೆಲ್ಲ ಕಲ್ತ್ಕೊಂಡಿದ್ದೀನಿ. ಇದೆಲ್ಲ ನನ್ನ ಪ್ರಿಪ್ರೇಷನ್ ಸ್ಟೇಜಲ್ಲಿ ಬಂತು ಸರ್. ಇಂಟರ್ವ್ಯೂ ಡೆಲ್ಲಿಯಲ್ಲಿರುತ್ತೆ. ಸೊ ಅಲ್ಲಿಗೆ ಹೋಗೋದು, ಅಲ್ಲಿ ಒಂದು ಅಟ್ಮಾಸ್ಫಿಯರ್ಗೆ, ವೆದರ್ಗೆ ಅಡ್ಜಸ್ಟ್ ಆಗೋದು, it is again a new game only. So ಅದೊಂದು ಚೆನ್ನಾಗಿ ಜರ್ನಿ ಇತ್ತು ನಂದು. ಈ ವರ್ಷ ನಾನು ನನ್ನ ತಂಗಿನ ಕೂಡ ಕರ್ಕೊಂಡು ಹೋಗಿದ್ದೆ as a moral support, confidence booster. ಯಾಕಂದರೆ ಅವಳು ಯಾವಾಗಲೂ ನನಗೆ ಕಾನ್ಫಿಡೆನ್ಸ್ ಬೂಸ್ಟ್ ಮಾಡ್ತಾ ಇರ್ತಾಳೆ. ಸೊ ಅದಕ್ಕೆ ಕರ್ಕೊಂಡು ಹೋಗಿದ್ದೆ. It was very good. ಅಲ್ಲಿ ಹೋಗಿ ಒಂದು ಸ್ವಲ್ಪ ಪ್ರೆಷರ್ ಇರುತ್ತೆ, ಯಾಕಂದರೆ ಒಂದು ವಾರದಲ್ಲಿ ಅಥವಾ ನಾಲ್ಕು ದಿನದಲ್ಲಿ ಇಂಟರ್ವ್ಯೂ ಇರುತ್ತೆ. ಆ ಪ್ರೆಷರ್ ಹ್ಯಾಂಡಲ್ ಮಾಡೋದು ಭಾಳ ಇಂಪಾರ್ಟೆಂಟು. ಆದಷ್ಟು ಕೂಲ್ ಆ್ಯಂಡ್ ಕಾಮಾಗಿರಬೇಕು, ಯಾಕಂದರೆ ಪ್ರಿಪ್ರೇಷನ್ ಆಲ್ರೆಡಿ ಮಾಡಿರ್ತೀವಿ, ಆ ಲಾಸ್ಟ್ ಮೂಮೆಂಟಲ್ಲಿ ಎಡವಬಾರ್ದು. ಸೊ ಪ್ರೀವಿಯಸ್ ದಿನ ಇರ್ಬೋದು, ಭಾಳ ಟೆನ್ಷನ್ ಮಾಡಿಕೊಂಡು ನಿದ್ದೆಗೆಟ್ಟು ಇಂಟರ್ವ್ಯೂ ಕೊಡೋಕೆ ಹೋದರೆ ಭಾಳ ಕಷ್ಟ ಆಗುತ್ತೆ. ಸೊ ಆ ಸ್ಟೇಜಲ್ಲಿ ಭಾಳ ಕೂಲ್ ಆ್ಯಂಡ್ ಕಾಮಾಗಿದ್ದೆ ನಾನು ಈ ವರ್ಷ. ಆಮೇಲೆ ಇಂಟರ್ವ್ಯೂ ದಿನ ನನ್ನ ಮಾರ್ನಿಂಗ್ ಸೆಷನ್ ಇತ್ತು. ಸೊ ಬೇಗನೆ ಸೀರೆ ಎಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ದ ಹೋಗಬೇಕಾಗಿರುತ್ತೆ. ಅಲ್ಲಿ ಹೋದ್ಮೇಲೆ ಆ್ಯಸ್ ಯೂಶ್ವಲ್ ಟೆನ್ಷನ್ನು, ಆ್ಯಂಗ್ಸೈಟಿ ಇದ್ದೇ ಇರುತ್ತೆ.
But we have to im control that. ನಾನು ಅಲ್ಲಿರೋ ಫೆಲೋ ಆಸ್ಪಿರೆಂಟ್ಸ್ ಜೊತೆ ಮಾತಾಡ್ತಾ ಇದ್ದೆ. ಸೊ ಇದರಿಂದ ಒಂದು ಆ್ಯಂಗ್ಸೈಟಿ ಅಷ್ಟೊಂದು ನನ್ನ ಒಳಗಡೆ ಬರಲಿಲ್ಲ. ಕಾಮನ್ ಕ್ಯಾಶುವಲ್ ಆಗಿ ಮಾತಾಡ್ತಾ ಇದ್ವಿ ಗ್ರೂಪಲ್ಲಿ. ಸೊ ಅದು ಭಾಳ ಹೆಲ್ಪ್ ಆಯಿತು. ಆಮೇಲೆ ಇಂಟರ್ವ್ಯೂ ಎಕ್ಸ್ಪೀರಿಯನ್ಸ್ ಬಂದುಬಿಟ್ಟು it is a great learning experience ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ಸ್ ಜೊತೆ ಇಂಟ್ರ್ಯಾಕ್ಟ್ ಮಾಡುವಂಥ ಒಂದು ಅಪಾರ್ಚುನಿಟಿ ಎಲ್ಲರಿಗೂ ಸಿಗೋದಿಲ್ಲ. I feel I am very thankful for that opportunity to the U P S C. So ಆ ಒಂದು it was a beautiful experience. ಭಾಳ ಟೆನ್ಷನ್ನು, ಆ್ಯಂಗ್ಸೈಟಿ ಎಲ್ಲ ಇರುತ್ತೆ, ಬಟ್ ಸ್ಟಿಲ್ ಅವ್ರು ಕೇಳುವಂಥ ಕ್ವೆಶನ್ಸು, ಆ ಕೇಳೋ ಆ್ಯಂಗಲು, ಅವ್ರಿಗಿರೋ ಡೆಪ್ತ್ ಆಫ್ ನಾಲೆಜು, ಇದನ್ನೆಲ್ಲ ನೋಡಿದರೆ ಭಾಳ ಖುಷಿ ಆಗುತ್ತೆ. ನಾವು ಭಾಳ ಕಲ್ತ್ಕೊಳ್ಳೋದಿದೆ ಅಂತ ಗೊತ್ತಾಗುತ್ತೆ. ಸೊ ನನಗೆ ಈ ವರ್ಷ ಕೇಳಿದ್ದ ಪ್ರಶ್ನೆಗಳು ಅಂದರೆ, ಫಸ್ಟ್ ಇಂಟ್ರೊಡಕ್ಷನ್ ಕೇಳಿದರು, ನಿಮ್ಮ ಬಗ್ಗೆ ನೀವು ಹೇಳಿ ಅಂತ ಹೇಳಿ. ಸೊ ಅದಾದಮೇಲೆ ಅಗ್ನಿಪಥ್ ಸ್ಕೀಮ್ ಅಂತ ಇದೆ, ಕರೆಂಟ್ ಅಫೇರ್ಸ್. ಜಾಸ್ತಿ ನಂದು ಇಂಟರ್ವ್ಯೂ ಕರೆಂಟ್ ಅಫೇರ್ಸ್ ಮೇಲೆ ಬೇಸ್ಡ್ ಆಗಿತ್ತು. ಅಗ್ನಿಪಥ್ ಸ್ಕೀಮ್ ಅಂದರೆ ಏನು, ಅಗ್ನಿವೀರ್ ಅಂದರೆ ಏನು, ಈ ಥರ ಎಲ್ಲ ಕ್ವೆಶನ್ ಕೇಳಿದರು. ಆಮೇಲೆ ಎಕನಾಮಿಕ್ ಕಾನ್ಸೆಪ್ಟು ಕೇಳಿದರು ಸರ್, ಪರ್ಚೇಸಿಂಗ್ ಪವರ್ ಪ್ಯಾರಿಟಿ ಅಂದರೆ ಏನು ಅಂತ ಕೇಳಿದರು. ಆಮೇಲೆ ಕರ್ನಾಟಕದ ಬಗ್ಗೆ ಕೇಳಿದರು ಕೂಡ, ಯಾಕಂದರೆ ಕೋಸ್ಟಲ್ ಕರ್ನಾಟಕದಲ್ಲಿ ಕಮ್ಯುನಲ್ ವೈಲೆನ್ಸ್ ಜಾಸ್ತಿ ಆಗಿದೆ, ನೀನು ಅಲ್ಲಿ ಎಸ್ ಪಿ ಆಗಿ ನಿನ್ನ ಎಸ್ ಪಿ ಎನ್ ಆಗಿ ಮಾಡಿದರೆ ನೀನು ಯಾವ ರೀತಿಯಲ್ಲಿ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡ್ತೀಯಾ, ಈ ಒಂದು ವೈಲೆನ್ಸ್ನ ಯಾವ ಥರ ಕಡಿಮೆ ಮಾಡ್ತೀಯಾ ಅಂತ ಎಲ್ಲ ಕೇಳಿದರು. ಸೊ ಈ ಥರ situation based questions, current affairs ಎಲ್ಲ ಒಂಥರ ಮಿಕ್ಸ್ ಆಗಿತ್ತು. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಹೊರಗಡೆ ಬಂದಮೇಲೆ ಏನೋ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಇತ್ತು, ಚೆನ್ನಾಗಾಗಿದೆ compared to the previous years ಅಂತ ಅನ್ನಿಸ್ತು. ಈಗ ಮಾರ್ಕ್ಸ್ ನೋಡಿದಾಗ ಅದು ಪ್ರೂವ್ ಆಯಿತು ಸರ್. ನಂದು marks has improved a lot, more than twenty five marks improve ಆಗಿದೆ ಲಾಸ್ಟ್ ಇಯರ್ ಕಂಪೇರ್ ಮಾಡಿದರೆ. So it was a beautiful experience in interview. ಕರ್ನಾಟಕದ ಮೇಲೆ ಎರಡು ಕ್ವಶನ್ ಕೇಳಿದರು. ಒಂದು ಕೋಮು ಗಲಭೆ ಮೇಲೆ ಕೇಳಿದರು ಸರ್. ಅದನ್ನು ಬಿಟ್ಟರೆ ಇನ್ನೊಂದು ಟಿಪ್ಪು ಸುಲ್ತಾನ್ ಬಗ್ಗೆ ಕೇಳಿದರು. ಟಿಪ್ಪು ಸುಲ್ತಾನ್ ಬಗ್ಗೆ ಈ ಥರ ಎಲ್ಲ ಕನ್ಫ್ಲಿಕ್ಟ್ ಆಗ್ತಿದೆ ಕರ್ನಾಟಕದಲ್ಲಿ, ಯಾರು ಸರಿ ಇದರಲ್ಲಿ, ಅವ್ರ ಪರವಾಗಿ ವಾದ ಮಾಡೋರಾ ಅಥವಾ ವಿರುದ್ಧ ವಿರೋಧಿಗಳ ಅಂತ ಕೇಳಿದರು. So it it this was a opinion based question. So ನಾನು ನಾನು ಹೇಳಿದ್ದು it was I told both are wrong. ಯಾಕಂದರೆ ಒಬ್ಬ ಮನುಷ್ಯನ ಆಗಿನ ಕಾಲಮಾನದಲ್ಲಿರೋ ಒಬ್ಬ ಮನುಷ್ಯನ ಈಗಿನ ಒಂದು ವ್ಯಾಲ್ಯೂಗಳ ಮೇಲೆ ನಾವು ಜಡ್ಜ್ ಮಾಡಬಾರ್ದು. ಸೊ ಅವರು ಎಲ್ಲ ಮನುಷ್ಯನಲ್ಲಿ ಪಾಸಿಟಿವ್ಸ್ ಇರ್ತವೆ, ನೆಗೆಟಿವ್ಸ್ ಇರ್ತವೆ. ಸೊ ನಾವು ಪಾಸಿಟಿವ್ಸ್ನ ನೋಡಿ ಅದನ್ನು ಕಲ್ಕೊಂಡು ಮುಂದೆ ಹೋಗಬೇಕು, ಮುಂದೆ ಸಾಗಬೇಕು ಅಂತ ಹೇಳಿದೆ. ಸೊ ಈ ಥರ it was a good answer I think, maybe ಅದಕ್ಕೆ ನಂಗೆ ಚೆನ್ನಾಗಿ ಮಾರ್ಕ್ಸ್ ಬಂದಿದೆ. These were Karnataka based questions. ನಂದು ಲಾಂಗ್ ಜರ್ನಿನೇ ಅಂತ ಹೇಳ್ಬೋದು, ಯಾಕಂದರೆ ಸಿಕ್ಸ್ ಅಟೆಂಪ್ಟ್ಸು, ಪ್ರತಿಯೊಂದು ಅಟೆಂಪ್ಟಲ್ಲಿ ಏನಾದರೂ ಒಂದು ಕಲ್ತಿದ್ದೀನಿ ನಾನು. ಫಸ್ಟ್ ಅಟೆಂಪ್ಟ್ ನಾನು ಆ್ಯಕ್ಚುಲಿ ವಿದೌಟ್ ಕೋಚಿಂಗ್ ಬರೆದ್ಬಿಟ್ಟೆ. ಸೊ ಅದು ಮಿಸ್ಟೇಕ್ ಅಂತಲೇ ಹೇಳ್ಬೋದು. ಬೇರೆ ಆಸ್ಪಿರೆಂಟ್ಸ್ ನಾನು ಅದೇ ಹೇಳೋದು, ಫುಲ್ ಕಂಪ್ಲೀಟಾಗಿ ಪ್ರಿಪೇರ್ ಆಗಿ ಆಮೇಲೆ ಅಟೆಂಪ್ಟ್ ಕೊಡಿ, ಈ ಎಕ್ಸಾಮ್ನ ತೆಗೆದುಕೊಳ್ಳಿ, ಅದುವರೆಗೂ ಅಟೆಂಪ್ಟ್ ಕೊಡೋ ಅವಶ್ಯಕತೆ ಇಲ್ಲ.
ಅಟೆಂಪ್ಟ್ ವೇಸ್ಟ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತೀನಿ. ಸೊ ಅದೊಂದು ನನ್ನ ವಿದೌಟ್ ಪ್ರಿಪ್ರೇಷನ್ ಅಟೆಂಪ್ಟ್ ಇತ್ತು. ನೆಕ್ಸ್ಟ್ ಸೆಕೆಂಡ್ ಅಟೆಂಪ್ಟಲ್ಲಿ ನಾನು ಕೋಚಿಂಗ್ ತೊಗೊತಾ ಇದ್ದೆ ಡೆಲ್ಲಿಯಲ್ಲಿ, ಅದ್ರ ಜೊತೆಗೆ ಬರೆದೆ. ಸೊ ಆವಾಗ ಅಷ್ಟೊಂದು ನಂಗೆ ಟೈಮ್ ಸಿಗಲಿಲ್ಲ ಓದೋಕ್ಕೆ. ಥರ್ಡ್ ಅಟೆಂಪ್ಟಲ್ಲಿ ಫುಲ್ ಪ್ರಿಪ್ರೇಷನ್ ಮಾಡಿ ಕೂಡ ನಂದು ಪ್ರಿಲಿಮ್ಸ್ ಆಗಲಿಲ್ಲ. ಮೂರು ಅಟೆಂಪ್ಟ್ ನಂದು ಪ್ರಿಲಿಮ್ಸ್ ಆಗಲಿಲ್ಲ, ಫಸ್ಟ್ ತ್ರೀ ಅಟೆಂಪ್ಟ್ಸು. ಸೊ ಇದರಲ್ಲಿ ನಾನು ಏನು ಕಲ್ತ್ಕೊಂಡೆ ಅಂದರೆ, first of all U P S C syllabus ಚೆನ್ನಾಗಿ ಓದಬೇಕು. ಅದ್ರ ಜೊತೆಗೆ ಕಳೆದ ವರ್ಷಗಳಲ್ಲಿ ಯು ಪಿ ಎಸ್ ಸಿ ಯಾವ ಥರ ಕ್ವೆಶನ್ಸ್ ಕೇಳಿದೆ ಅಂತ ನೋಡಬೇಕು. ಇವೆ ಇದನ್ನು ನಾನು ಮಾಡಿರಲಿಲ್ಲ ಮುಂಚೆ, previous year questions U P S ಸಿದು ಮಾಡಿರಲಿಲ್ಲ. ಸೊ ಅದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡಿದೆ. ಅದ್ರ ಜೊತೆಗೆ ಇನ್ನೊಂದು ನಾನು ಏನು ಕಲಿತೆ ಅಂದರೆ, ಈ ಪ್ರಿಲಿಮ್ಸ್ ಎಕ್ಸಾಮಲ್ಲಿ ಕ್ಯಾಲ್ಕ್ಯುಲೇಟೆಡ್ ರಿಸ್ಕ್ನ ತೊಗೋಬೇಕು, ಇಲ್ಲ ಅಂದರೆ ಪ್ರಿಲಿಮ್ಸ್ ಕ್ಲಿಯರ್ ಮಾಡೋದು ಭಾಳ ಕಷ್ಟ ಆಗುತ್ತೆ. ಸೊ ಆ ಒಂದು ಕ್ಯಾಲ್ಕ್ಯುಲೇಟೆಡ್ ರಿಸ್ಕ್ ತೊಗೊಳೋದನ್ನು ನಾನು ಇಲ್ಲಿ ಕಲ್ತ್ಕೊಂಡೆ. ಅದ್ರ ಜೊತೆಗೆ ಎಲ್ಲ ಬೇಸಿಕ್ ಸಬ್ಜೆಕ್ಟ್ಸ್ನ ರಿವೈಸ್ ಮಾಡೋದು, ಆಮೇಲೆ ಟೆಸ್ಟ್ ಸೀರೀಸ್ನ ಟೆಸ್ಟ್ ಬೇರೆ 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 ಟೆಸ್ಟ್ಗಳನ್ನ ಸಾಲ್ವ್ ಮಾಡೋದು, ಇದರಿಂದ ಅಕ್ಯುರಸಿ ಡೆವಲಪ್ ಆಗುತ್ತೆ. ಸೊ ಇವುಗಳನ್ನೆಲ್ಲ ಕಲ್ತ್ಕೊಂಡು ನಾನು ಫೋರ್ತ್ ಅಟೆಂಪ್ಟಲ್ಲಿ ಪ್ರಿಲಿಮ್ಸ್ ಕ್ಲಿಯರ್ ಮಾಡಿದೆ. ಮೇನ್ಸ್ ಬರದೆ, ಆಮೇಲೆ ಚೆನ್ನಾಗಿ ಮಾರ್ಕ್ಸು ಕೂಡ ಬಂದಿತ್ತು. ಇಂಟರ್ವ್ಯೂಯಲ್ಲಿ ಸ್ವಲ್ಪ ಮಾರ್ಕ್ಸಲ್ಲಿ ನಂದು ಸೆಲೆಕ್ಷನ್ ಆಗಲಿಲ್ಲ ಆ ವರ್ಷ. ಈ ವರ್ಷದಲ್ಲಿ ನಾನು ಮೇನ್ಸು ಮತ್ತು ಮೇನ್ಸಲ್ಲಿ ಎಸ್ಪೆಷಲಿ ಆಪ್ಷನಲ್ ಸಬ್ಜೆಕ್ಟ್ ಭಾಳ ಇಂಪಾರ್ಟೆಂಟ್, ಅದಕ್ಕೆ ಭಾಳ ಇಂಪಾರ್ಟೆನ್ಸ್ ಕೊಡಬೇಕು ಅಂತ ನಾನು ಅಲ್ಲಿ ಕಲ್ತ್ಕೊಂಡೆ. ಅದಾದಮೇಲೆ ಫಿಫ್ತ್ ಅಟೆಂಪ್ಟಲ್ಲಿ ಮತ್ತೆ ಪ್ರಿಲಿಮ್ಸ್ ಪಾಸ್ ಆದೆ, ಮೇನ್ಸು ಬರದೆ, ಇಂಟರ್ವ್ಯೂಗೂ ಹೋದೆ. ಬಟ್ ಅಗೇನ್ ಸ್ವಲ್ಪ ಮಾರ್ಕ್ಸಲ್ಲೇ ಕಡಿಮೆ ಆಯಿತು ಅಲ್ಲೂ ಕೂಡ, ಆವಾಗಲೂ ಕೂಡ ಸೆಲೆಕ್ಷನ್ ಆಗಲಿಲ್ಲ. ಫೈನಲ್ ಈ ವರ್ಷ three hundred and sixty two rank ಬಂದಿದೆ. ಯಾಕಂದರೆ ರೈಟಿಂಗ್ ಸ್ಕಿಲ್ ಇಂಪ್ರೂವ್ ಮಾಡಿದೆ, ಆಮೇಲೆ ಆಮೇಲೆ ಕಮ್ಯುನಿಕೇಷನ್ ಸ್ಕಿಲ್ ಮೇಲೂ ಜಾಸ್ತಿ ಫೋಕಸ್ ಮಾಡಿದೆ ನಾನು ಈ ವರ್ಷ ಇಂಟರ್ವ್ಯೂ ಸ್ಟೇಜಲ್ಲಿ. ಸೊ ಇವೆಲ್ಲ ನಂದು learning experience. Study material obviously ಭಾಳ ಇಂಪಾರ್ಟೆಂಟ್ ಸರ್. ನಾನು ಸ್ಟ್ಯಾಂಡರ್ಡ್ ಬುಕ್ನ ರೆಫರ್ ಮಾಡಿದ್ದೀನಿ ಬೇರೆ ಬೇರೆ ಸಬ್ಜೆಕ್ಟ್ಗಳಿಗೆ. ಪಾಲಿಟಿಗೆ ಲಕ್ಷ್ಮೀಕಾಂತ್ ಇರ್ಬೋದು, ಹೊಸ ಹೊಸ ಎಡಿಷನ್ಸ್ ಬರ್ತಿದ್ದಾವೆ, ಹೊಸ ಎಡಿಷನ್ನ ರೆಫರ್ ಮಾಡಿದರೆ ಬೆಟರು. ಅದ್ರ ಜೊತೆಗೆ ಸ್ಪೆಕ್ಟ್ರಮ್ ಅಂತ ಬುಕ್ ಬರುತ್ತೆ ಮಾಡರ್ನ್ ಇಂಡಿಯನ್ ಹಿಸ್ಟ್ರಿಗೆ. ಆಮೇಲೆ N C R T books ಅಂತೂ ಭಾಳ ಇಂಪಾರ್ಟೆಂಟು. ಜಾಗ್ರಫಿ ಇರ್ಬೋದು, ಪಾಲಿಟಿ ಇರ್ಬೋದು, ಹಿಸ್ಟ್ರಿ ಇರ್ಬೋದು, ಈ ಥರ ಬೇರೆ ಬೇರೆ ಸಬ್ಜೆಕ್ಟ್ಗಳಿಗೆ ಬೇರೆ ಬೇರೆ ಬುಕ್ಸ್ಗಳನ್ನ ರೆಫರ್ ಮಾಡಿದ್ದೀನಿ. ಆರ್ಟ್ ಆ್ಯಂಡ್ ಕಲ್ಚರ್ಗೆ ನಿತಿನ್ ಸಿಂಗಾನಿ ಅಂತ ಒಬ್ಬ ಆಫೀಸರ್ ಬರೆದಿರುವಂಥ ಬುಕ್ಕನ್ನು ರೆಫರ್ ಮಾಡಿದ್ದೀನಿ. ಜಿ ಸಿ ಲಿಯಾಂಗ್ ಅಂತ ಜಿಯೋಗ್ರಫಿಗೆ ಇದೆ. ಸೊ ಈ ಥರ ಬೇರೆ ಬುಕ್ಸ್ಗಳನ್ನ ರೆಫರ್ ಮಾಡಿಬಿಟ್ಟು ನನ್ನದೇ ಆದ ಸ್ವಲ್ಪ ನೋಟ್ಸ್ ಕೂಡ ಮಾಡ್ಕೊಂಡಿದ್ದೆ. ಬಟ್ ಅಷ್ಟೊಂದು ಜಾಸ್ತಿ ನೋಟ್ಸ್ ಮಾಡಿರಲಿಲ್ಲ. ಬೇಸಿಕಲಿ ಭಾಳ ಶಾರ್ಟ್ ಆ್ಯಂಡ್ ಕ್ರಿಸ್ಪ್ ಆಗಿರೋಂಥ ನೋಟ್ಸ್ ಮಾಡಬೇಕು, ನಮ್ಗೆ ಅರ್ಥ ಆಗೋ ಥರ ಇರಬೇಕದು. ಸೊ ಆ ರೀತಿ ಮಾಡಿಕೊಂಡು ನಾನು ಈ ಒಂದು ಪ್ರಿಪ್ರೇಷನ್ನ ಮಾಡಿದ್ದು ಸರ್. ಪ್ರಜಾವಾಣಿ ಕೂಡ ಓದ್ತಿದ್ದೆ. ನಂಗೆ ಇನ್ನೂ ನೆನಪಿದೆ, ನಮ್ಮ ಹಾಸ್ಟೆಲ್ನಲ್ಲಿ ನಾನು ಡಿಗ್ರಿ ಓದುವಾಗ ಈ ಎರಡು ಪೇಪರ್ಗಳಿಗೆ ಭಾಳ ಹೊಡೆದಾಟ ನಮ್ಮ ಹಾಸ್ಟೆಲ್ನಲ್ಲಿ, ನಾನು ಓದ್ತೀನಿ ನೀನು ಓದ್ತೀನಿ ಅಂತ ಹುಡುಗಿಯರಲ್ಲಿ. ಸೊ ನಾನು ಕೂಡ ಆ ಒಂದು ಸ್ಟೇಜಲ್ಲಿ ಈ ಎರಡು ಪೇಪರ್ಗಳನ್ನ ಓದಿದ್ದೀನಿ. ತುಂಬ ಹೆಲ್ಪ್ ಆಯಿತು ಸರ್. ಯಾಕಂದರೆ ನ್ಯೂಸ್ ಪೇಪರ್ ಭಾಳ ಅಂದರೆ ಭಾಳ ಇಂಪಾರ್ಟೆಂಟು. ಪ್ರಜಾವಾಣಿ ಎಸ್ಪೆಷಲಿ ಈ ಒಂದು ಪೇಪರ್ಗಳು ಈ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಭಾಳ ಹೆಲ್ಪ್ ಮಾಡ್ತವೆ. ಭಾಳ ಈ ಒಂದು ಎಕ್ಸಾಮ್ಗಳ ಪೂರಕವಾಗಿರುವಂಥ ಇನ್ಫಾರ್ಮೇಷನ್ನ ಮಾಹಿತಿಯನ್ನು ಒದಗಿಸ್ತವೆ. ಸೊ ಈ ಒಂದು ಪೇಪರ್ಗಳಿಂದ ಭಾಳ ಹೆಲ್ಪ್ ಆಗಿದೆ ಸರ್.
ಸರ್, ರೂರಲ್ ಬ್ಯಾಕ್ಗ್ರೌಂಡ್ ಇರೋ ಸ್ಟೂಡೆಂಟ್ಸ್ಗೆ ಅಫ್ಕೋರ್ಸ್ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಅವರು ಕೋಚಿಂಗು ಅಥವಾ ಈ ಮಟೀರಿಯಲ್ಗೋಸ್ಕರ ಹಳ್ಳಿಯಿಂದ ಸಿಟಿಗಳಿಗೆ ಬರಬೇಕಾಗತ್ತೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಕ್ಲಾಸಸ್ ಇರ್ಬೋದು ಅಥವಾ ಈ ನಾವು ಮೊಬೈಲ್ ಫೋನ್ಗಳಿಂದ ಭಾಳ ಯೂಸ್ ತೊಗೋಬೋದು, ನಮ್ಮ ಲ್ಯಾಪ್ಟಾಪ್ಗಳಿಂದ, ಇಂಟರ್ನೆಟ್ಟಿಂದ. ಸೊ ಅಲ್ಲೂ ಕೂಡ ಭಾಳ ಮಟೀರಿಯಲ್ಸ್ ಸಿಗ್ತವೆ. ಸೊ ನಾನು ಹೇಳೋದು ಅಂದರೆ focus on the newspaper, current affairs ಮೇಲೆ ಜಾಸ್ತಿ ಫೋಕಸ್ ಮಾಡಿ. ಯಾಕಂದರೆ ಯು ಪಿ ಎಸ್ ಸಿ ಏನೇ ಕೇಳಿದ್ರು ಕರೆಂಟ್ ಅಫೇರ್ಸ್ ಲಿಂಕ್ಡೇ ಕೇಳುತ್ತೆ. ಯಾಕಂದರೆ ಅದ್ರ ಹಿಂದಿನ ಇಂಪಾರ್ಟೆನ್ಸ್ ಕೇಳುತ್ತೆ ಅಥವಾ ಅದರಿಂದ ಇಂಪ್ಯಾಕ್ಟ್ ಏನಾಗುತ್ತೆ ಇಂಡಿಯಾದ ಮೇಲೆ, ನಮ್ಮ ಸೊಸೈಟಿ ಮೇಲೆ ಅಂತಲೇ ಕೇಳುತ್ತೆ. ಸೊ ಅದಕ್ಕಾಗಿ ನ್ಯೂಸ್ ಪೇಪರ್ ಮೇಲೆ ಫೋಕಸ್ ಮಾಡಿ. ನ್ಯೂಸ್ ಪೇಪರ್ ಎಲ್ಲ ಕಡೆ ಸಿಗುತ್ತೆ, ಅದನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ ನ್ಯೂಸ್ ಪೇಪರಲ್ಲಿರೋ ಟಾಪಿಕ್ಸ್ನ, ಅದು ಭಾಳ ಇಂಪಾರ್ಟೆಂಟು. ಅದರ ಜೊತೆಗೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಲ್ಯಾಂಗ್ವೇಜ್ ಸ್ಕಿಲ್ಸ್ ಇರ್ಬೋದು, ಇವುಗಳೆಲ್ಲ ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕು. ಅದಕ್ಕಾಗಿ ಒಂದು ಫ್ರೆಂಡ್ಸ್ ಇರ್ಬೋದು ಅಥವಾ ಈ ಮೀಡಿಯಾ ಅವರ these standard books ಇವುಗಳನ್ನ ತೆಗೆದುಕೊಂಡು ಸ್ಟಡಿ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. kannada ಮೀಡಿಯಮ್ ಸ್ಟೂಡೆಂಟ್ಸ್ಗಳಿಗೆ U P S C already opportunity ಕೊಟ್ಟಿದೆ ಮೇನ್ಸು ಮತ್ತು ಇಂಟರ್ವ್ಯೂ ಕನ್ನಡದಲ್ಲೇ ಮಾಡೋದಕ್ಕೆ. ಮೇನ್ಸ್ ನಾವು ಕನ್ನಡದಲ್ಲೇ ಬರಿಬೋದು, ಆಮೇಲೆ ಇಂಟರ್ವ್ಯೂ ಕೂಡ ಸಂದರ್ಶನನ ಕನ್ನಡದಲ್ಲೇ ಕೊಡ್ಬೋದು. ಸೊ ಈ ಒಂದು ಅಪಾರ್ಚುನಿಟಿನ ಯೂಸ್ ಮಾಡ್ಕೊಳ್ಳಿ. ಪ್ರಿಲಿಮ್ಸ್ ಸ್ವಲ್ಪ ಕಷ್ಟ ಆಗ್ಬೋದು, ಯಾಕಂದರೆ ಅದು ಹಿಂದಿ ಮತ್ತು ಇಂಗ್ಲೀಷಲ್ಲಿ ಮಾತ್ರ ಇರೋದು. ಸೊ ಆವಾಗ ಒಂದು ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕಿ ಕನ್ನಡದ ಇಂಗ್ಲೀಷ್ ಮೀನಿಂಗ್ ಕೂಡ ಅರ್ಥ ತಿಳ್ಕೊಳ್ಳಿ. ಇಂಗ್ಲೀಷಲ್ಲಿ ಏನು ಕರೀತಾರೆ ಈ ಒಂದು ಕನ್ನಡ ಶಬ್ದಕ್ಕೆ ಅಂತ ಕೂಡ ನಮಗೆ ಗೊತ್ತಿರಬೇಕು. ಸೊ ಆ ರೀತಿ ಒಂದು ಪ್ರಿಪ್ರೇಷನ್ ಮಾಡೋದ್ರಿಂದ ಈ ಎಕ್ಸಾಮ್ನ ಪಾಸ್ ಮಾಡ್ಬೋದು ಸರ್. ಆ ಥರ ಏನೂ ಇಲ್ಲ ನನ್ನ ಪ್ರಕಾರ. ಯಾಕಂದರೆ ಭಾಳ ಜನ ನಾವು ರ್ಯಾಂಕರ್ಸ್ ನೋಡ್ತೀವಿ, ಎಷ್ಟೋ ಜನ ಕೋಚಿಂಗ್ ತೆಗೆದುಕೊಂಡ್ಕೊಳ್ಳದೇ ಈ ಎಕ್ಸಾಮ್ನ ಪಾಸ್ ಮಾಡಿದ್ದಾರೆ. ಬಟ್ ಈಗಿರೋ ಒಂದು ಕಾಂಪಿಟೇಷನ್ನ ನೋಡಿದರೆ ನಾವು ಒಂದು ಹೆಜ್ಜೆ ಮುಂದಿರಬೇಕಾದ್ರೆ ಸ್ವಲ್ಪ ಗೈಡೆನ್ಸ್ ಬೇಕು ಅಂತ ನನ್ನ ಅಭಿಪ್ರಾಯ. ಕೋಚಿಂಗ್ ಅಂತಲೇ ಅಲ್ಲ, ಇತ್ತೀಚೆಗೆ ಗೈಡೆನ್ಸು, ಮೆಂಟರ್ಶಿಪ್ ಅನ್ನೋ ಒಂದು ಕಾನ್ಸೆಪ್ಟ್ಸ್ ಬಂದಿದ್ದಾವೆ. So one to one mentorship ಇರ್ಬೋದು, ಗ್ರೂಪ್ ಮೆಂಟರ್ಶಿಪ್ ಇರ್ಬೋದು. ಯಾರಾದರೂ ಒಬ್ಬ ಒಳ್ಳೆ ಗೈಡ್ ಹತ್ರ ಹೋಗಿ ನಾವು ಚೆನ್ನಾಗಿ ಗೈಡೆನ್ಸ್ ತೊಗೊಂಡ್ರೆ ಈ ಎಕ್ಸಾಮ್ನ ಪಾಸ್ ಮಾಡ್ಬೋದು. ಅದರ ಜೊತೆಗೆ ನಾನು ಹೇಳ್ದಂಗೆ ಪ್ರೀವಿಯಸ್ ಇಯರ್ ಕ್ವೆಶನ್ಸು ಮತ್ತು ಸಿಲೆಬಸ್ಸು ಭಾಳ ಇಂಪಾರ್ಟೆಂಟ್. ಅವೇ ನಮಗೆ ಫಸ್ಟ್ ಗುರುಗಳಾಗಬೇಕು. ಅವುಗಳನ್ನ ಚೆನ್ನಾಗಿ ಅರಿತ್ಕೊಂಡು ಅದ್ರ ಮೇಲೆ ನಾವು ನಮ್ಮ ಫೌಂಡೇಶನ್ನ ಬಿಲ್ಡ್ ಮಾಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಸರ್, ನಾನು ಆಲ್ರೆಡಿ ಗೌರ್ಮೆಂಟ್ ಸ್ಕೀಮ್ಸು, ಪ್ರೋಗ್ರಾಮ್ಸು ಎಲ್ಲ ತುಂಬ ಚೆನ್ನಾಗಿದ್ದಾವೆ ಸರ್. ನಮ್ಮ ಬೇರೆ ಬೇರೆ ಸೆಕ್ಷನ್ಸ್ ಆಫ್ the ಸೊಸೈಟಿಗೆ, ಮಹಿಳೆಯರಿಗಿರ್ಬೋದು ಅಥವಾ ಗ್ರಾಮೀಣ ಭಾಗದವ್ರಿಗಿರ್ಬೋದು. ಸೊ ಫಾರ್ ಎಕ್ಸಾಂಪಲ್ ಈಗ ಮನೆಗಳಿಗೆ, ಮನೆ ಕಟ್ಟೋದಕ್ಕೆ ಅಥವಾ ಕುಡಿಯೋ ನೀರಿನ ವ್ಯವಸ್ಥೆಗೋಸ್ಕರ ಈ ರೀತಿ ಭಾಳ ಪ್ರೋಗ್ರಾಮ್ಸ್ ಇದ್ದಾವೆ. ಸೊ ಆ ಪ್ರೋಗ್ರಾಮ್ಗಳನ್ನ ನಮ್ಮ ಸಾಮಾನ್ಯ ಜನತೆಗೆ ತಲುಪಿಸ್ಬೇಕು ಅನ್ನೋದೊಂದು ನನ್ನ ಆಸೆ. So I want to become a bridge between the government and the common people. So ಆ ಒಂದು ಕೆಲಸವನ್ನು ಮಾಡೋದು ನನಗೆ ತುಂಬ ಖುಷಿಯಾಗುತ್ತೆ. ನಮ್ಮ ಜನತೆಗೆ ಸಹಾಯ ಮಾಡೋದ್ರಿಂದ ಆಗುವಂಥ ಖುಷಿ ಬೇರೆ ಯಾವುದರಿಂದನೂ ಸಿಗೋದಿಲ್ಲ ಅಂತ ನನಗೆ ನನ್ನ ಅನಿಸಿಕೆ. ಅದ್ರ ಜೊತೆಗೆ ವಿಮೆನ್ ಎಂಪವರ್ಮೆಂಟ್ ಮೇಲೆ ಫೋಕಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ forty nine percentage of the Indian population are women. So ಅವರ ಒಂದು ಪೊಟೆನ್ಷಿಯಲ್, ಅವ್ರಿಗೆ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಮಾಡಿ ಅವ್ರ ಹೆಲ್ತ್, ಎಜುಕೇಷನ್ ಮೇಲೆ ಫೋಕಸ್ ಮಾಡಬೇಕು ಅಂತ ನಂಗೆ ಭಾಳ ಆಸೆ ಇದೆ ಸರ್. ಎಲ್ಲ ಆಸ್ಪಿರೆಂಟ್ಸ್ಗೂ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಆಲ್ವೇಸ್ ಬಿ ಕಾನ್ಫಿಡೆಂಟ್, ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ, ಆ ನಿಮ್ಮ ಸ್ಟ್ರಾಟಜಿ ಪ್ರಕಾರ ಹಾರ್ಡ್ ವರ್ಕ್ ಮಾಡಿ. ಯಾಕಂದರೆ ಬರೀ ಹಾರ್ಡ್ ವರ್ಕು ಅಥವಾ ಬರೀ ಸ್ಮಾರ್ಟ್ ವರ್ಕಿಂದ ಈ ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕಾಗೋದಿಲ್ಲ. ಫಸ್ಟ್ ಸ್ಮಾರ್ಟ್ ವರ್ಕ್ ಬೇಕು. Smart work in the sense planning and strategy, ಅದನ್ನೆಲ್ಲ ಮಾಡಿಕೊಂಡು ಆಮೇಲೆ ಆ ಒಂದು ಪ್ಲ್ಯಾನ್ ಮೇಲೆ ಹಾರ್ಡ್ ವರ್ಕ್ ಮಾಡಿ. ಸೊ ಇವೆರಡೂ ಇರೋದ್ರಿಂದ ಇದ್ಮೇಲೆ ನಿಮ್ಗೆ ಸಕ್ಸಸ್ ಖಂಡಿತ ಸಿಗುತ್ತೆ. ಆಮೇಲೆ ಒಂದು ಅಥವಾ ಎರಡು ಫೇಲ್ಯೂರ್ ಅಥವಾ ಈ ಎಕ್ಸಾಮ್ದಲ್ಲಿ ಪಾಸ್ ಆಗಲಿಲ್ಲ ಅಂದರೆ ಆವಾಗ ಕುಗ್ಗದೇನೆ ನೆಕ್ಸ್ಟ್ ಮತ್ತೆ ಅಟೆಂಪ್ಟ್ ಕೊಡಿ, ಇನ್ನೂ ಜಾಸ್ತಿ ಎಫರ್ಟ್ ಹಾಕಿ ಹಿ ಹಾಕಿ ಹಿಂದೆ ಮಾಡಿರುವಂಥ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬೇಡಿ, ಇಂಪ್ರೂವ್ ಮಾಡ್ಕೊಳ್ಳಿ. ಸೊ ಈ ರೀತಿ ಮಾಡೋದ್ರಿಂದ ಈ ಎಕ್ಸಾಮ್ ಕ್ಲಿಯರ್ ಆಗೇ ಆಗುತ್ತೆ. ಸೊ ನನ್ನ ಕಡೆಯಿಂದ all the best for all the aspirants. Thank you.